ಕಾರ್ಯಕ್ರಮ ಬಂದಾಗ ಯಾವ ಚಂದ್ರಾರೆಡ್ಡಿ ಇರ್ಬೋದು ಮತ್ತೆ ಅನಿಲ್ ಕುಮಾರ್ ಸರ್, ಅನಿಲ್ ಅಣ್ಣ ಇರ್ಬೋದು, ಅವ್ರ ಮೂವರ ಕಾರ್ಯಕ್ರಮ ಬಂದಾಗ ನಾವು ಮೂರನೇ ಹೇಳ್ತಾ ಇದ್ರು ಒಂದ್ ಐದು ಲಕ್ಷ ಕೊಬ್ಬರಿ ಹೇಳ್ತಾರೆ, ಐದು ಲಕ್ಷ ಕೊಡ್ತಾರೆ ಅಂತ ಹನ್ನೊಂದು ಲಕ್ಷ ಕೊಟ್ರು. ಹನ್ನೊಂದು ಲಕ್ಷ ಅವರಾಗ ಅವ್ರು ಹೇಳಿದ್ರು, ಮತ್ತೆ ನಾವ್ ಯಾರು ಕೇಳಿಲ್ಲ. ಮತ್ತೆ ಏನೋ ಅವ್ರಿಗೆ ಈ ಕಾಮಗಾರಿ ಸಂಪೂರ್ಣ ವೆಚ್ಚನ ಬರ್ಸ್ತೀವಿ ನಾವು ಕೇಳಿರ್ಲಿಲ್ಲ. ಅವರಾಗ ಅವ್ರ ಮನ್ಸು ಬಂತು ಇಲ್ಲಿ ಕುಂತ್ಕೊಂಬಂದು ಕಂಟೆಂಟ್ ಕರ್ಕೊಂಬಂದ್ರು. ನಮ್ದೇನಂದ್ರೆ ಹಿಂಗ್ ಕೊಟ್ಟು ತಗೊಳೋದಷ್ಟೇ. ನಮ್ದು ಇಲ್ಲಿ ಪ್ರತಿ ಸರಿ ದುಡ್ಡು ಕೊಟ್ಟಾಗ ಮಂಜಾನ ದುಡ್ಡು ಕೊಡ್ತಾರೆ. ಆ ಅನಿಲ್ ಸರ್ಗೂ ಅನಿಲ್ ಅಣ್ಣಗೂ ಮತ್ತೆ ಚಂದ್ರಾರೆಡ್ಡಿಗೆ ಅವ್ರು ನಮ್ಮನ್ನ ಕರೆಸ್ತಾರೆ. ಒಂದು ಫೋಟೋಗೆ ಒಂದು ನಾವು ಕೊಟ್ಟಿವಂತ ಕಾಮಗಾರಿ ಎಲ್ಲ ಮಾಡಿದ್ದೆಲ್ಲ ಅವರೇ. ಆ ಒಂದು ದೊಡ್ಡ ಅವ್ರೇನು ಗೊತ್ತಾ, ಈ ಕೈ ಕೊಟ್ಟಿದ್ದ ಕೈ ಗೊತ್ತಾಗ್ಬಾರ್ದು ಅನ್ನೋ ಕಾರಣಕ್ಕೆ ಅವತ್ತಿಂದ ಮಾಡ್ಕೊಂಡ್ ಬರ್ತಾರೆ. ಮುಳಬಾಗಲಲ್ಲಿದ್ದಾಗ ಕೂಡ ಅವ್ರು ಪ್ರತಿ ಎಷ್ಟು ದೇವಸ್ಥಾನಗಳನ್ನ ಅಭಿವೃದ್ಧಿ ಮಾಡಿದ್ರು ಅಂದ್ರೆ ಲೆಕ್ಕಕ್ಕೆ ಇಲ್ಲ ಇವತ್ತು. ಆ ಮಟ್ಟಕ್ಕೆ ಇರುತ್ತೆ ಕೊತ್ತೂರು ಮಂಜಣ್ಣ ನಮ್ಮ ಕೋಲಾರ ಜಿಲ್ಲೆಗೆ ಸಿಕ್ಕಿದ್ದಾರೆ. ಅದು ನಮ್ಮೆಲ್ಲ ಸೌಭಾಗ್ಯ ಅಂತ ನಾವ್ ಹೇಳ್ಬೋದು. ಯಾಕಂದ್ರೆ ಅವ್ರಿಗೆ ಕೊಡ್ತಾರೆ, ಕಾಂಟ್ರಾಕ್ಟ್ ತಗೊಂಡೋಗ್ತಾರೆ. ನಮ್ಗೂ ಸಂಬಂಧ ಸಂಬಂಧ ಏನಂದ್ರೆ ಒಂದ್ ಫೋಟೋ ಕೊಡೋದಷ್ಟೇ. ಅವ್ರಿಗೆ ಎಲ್ಲ ವೆಚ್ಚ ಖರ್ಚು ವೆಚ್ಚಗಳೆಲ್ಲ ಅವ್ರೇ ನೋಡ್ಕೊಂಡಿರೋದು. ಯಾಕಂದ್ರೆ ಕೊತ್ತೂರು ಮಂಜಣ್ಣ ಹೆಂಗಂದ್ರೆ ಹಾಗೆ ಹೇಳ್ತಾರೆ, ಹ್ಞೂ ಸರ್, ನಮ್ ಕಷ್ಟ ಸುಖ ಅಂತ ಹೇಳಿದಾಗ ಅವ್ರು ಎಷ್ಟು ಏನಂತ ನೋಡಕ್ ಹೋಗಲ್ಲ. ಅವ್ರಿಗೆ ಯಾರು ಎಲ್ಲ ದಾನ ಧರ್ಮ ಮಾಡ್ತಾರೆ. ಯಾಕ ಅವ್ರಿಗೆ ನಾನು ಅನ್ನೋದಿಲ್ಲ, ನಾವು ಅನ್ನೋದಿದೆ. ಅವ್ರಿಗೆ ಏನಂದ್ರೆ ನಾನೊಂದ್ಸರಿ ನಮ್ ಮಾತು ಕೊಟ್ಮೇಲೆ ಉಳಿಸ್ಕೊಳೋ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಇವತ್ತು ಅಷ್ಟೇ ಕಾರ್ಯಕ್ರಮಕ್ಕೆ ನಾವು ಕರೆದಾಗ ಕೂಡ ಅಷ್ಟೇ, ಏ ನಾನು ಬಂದೇ ಬರ್ತೀನಿ, ಯಾರೇ ಅಂತ ನನಗೆ ಗೊತ್ತಿಲ್ಲ, ನಾವು ಬರ್ತೀವಿ. ಇವಾಗ ಹೇಳ್ತಾ ಇದ್ರೆ ಇಷ್ಟೊತ್ತು ಮಾತುಕತೆ ಮಾಡ್ತಾ ಇದ್ರಿ, ಅಣ್ಣ ಈ ರೀತಿ ನಮ್ಗೆ ಮುಂದೆ ಹೇಳಿದ್ರೆ ಜಮೀನ್ ಬೇಕಂತ ಬಿಟ್ಟಂತ. ಆ ಜಮೀನ್ ಕೊಡ್ಬೇಕಂದ್ರೆ ಸುಮ್ನೆ ಬರಲ್ಲ, ಅವ್ರದೇ ಆದಂತ ಒಂದು ತಂಡ ಇರ್ತದೆ, ಅಧಿಕಾರಿಗಳು ಅವರು ಎಲ್ಲ ನೋಡಿ ಚೆಕ್ ಮಾಡಿ ಕೊಡ್ಬೇಕು. ಮತ್ತೆ ಒಂದು ಕೋಟಿ ರೂಪಾಯಿದು ಗಮನಕ್ಕೆ ತಗೊಂಬಂದೆ ನಾನು. ಆಯ್ತು, ನಾನು ಅವ್ರಿಗೆ ಹೇಳ್ತಾರೆ ಇನ್ನು ಒಂದು ಇಡೀ ರಾಜ್ಯದಲ್ಲಿ ಒಂದೇ ಕೋಟಿ ರೂಪಾಯಿ, ಎಲ್ಲ ರಾಜ್ಯದಲ್ಲಿ ಒಂದು ಕೋಟಿ ರೂಪಾಯಿ ಯಾವ್ದಂದ್ರೆ ಯಾವ್ದು ರಾಜಕಾರಣಿ ತಗೋರೋದಿಲ್ಲ. ನಾವು ಕೊಟ್ರೆ ಮೆಂಬರ್ಶಿಪ್ ಅಲ್ಲಿ ಪತ್ರಿಕಾಗೋಷ್ಠಿಗಳು ಬಂದ್ರೆ ದುಡ್ಡನ್ನ ನಮ್ಮ ರಾಜ್ಯಾಧ್ಯಕ್ಷರು ಅವ್ರು ಇಟ್ಟಿರುವಂತ ಆ ದುಡ್ಡಲ್ಲಿ ನಮ್ಗೆ ಅವ್ರು ಕೂಡ ನಮ್ಗೆ ಏನಂತ ಡೆತ್ ಆದ್ರೆ ಹತ್ತು ಹತ್ತು ಸಾವಿರ ರೂಪಾಯಿ ರಾಜ್ಯದಿಂದ ಬರುತ್ತೆ ನಮ್ಗೆ. ಏನ ನಮ್ಗೆ ಪ್ರಾಬ್ಲಮ್ ಅಂದ್ರೆ ಅಲ್ಲಿಂದ ನಮ್ಗೆ ದುಡ್ಡು ಕೊಡ್ತಾರೆ ಅಣ್ಣ. ಈ ಒಂದು ಗಮನಕ್ಕೆ ಇಷ್ಟು ತಗೊಂಡ್ಬರ್ತೀನಿ. ಈಗಾಗಲೇ ನನ್ನ ಮೇಲೆ ಭರವಸೆ ಇಟ್ಟು ಎಲ್ಲಾ ಪತ್ರಕರ್ತರು ಕೂಡ ನನ್ಗೊಂದು ಅಧ್ಯಕ್ಷಸ್ಥಾನ ಕೊಟ್ಟಿದ್ದಾರೆ, ಅಧ್ಯಕ್ಷರ ಅದಕ್ಕೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ಯಾವುದೇ ಕಾರಣಕ್ಕೂ ದುರುಪಯೋಗ ಪಡಿಸ್ಕೊಳಲ್ಲ. ಎಲ್ಲ ಇನ್ನೂರ ನಲವತ್ತೊಂದು ಪತ್ರಕರ್ತರ ಕ್ಷೇಮವಾಗಿ ನಾನು ದುಡಿಯುವಂತ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಏನು ಈಗ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮಕ್ಕೆ ಎಲ್ಲ ಆಗಮಿಸಿ ಅವ್ರ ಪ್ರಮಾಣ ಪತ್ರ ವಿತರಣಾ ಆ, ನಮ್ಮ ಶಿವ ಇದು ಪ್ರಮ ಶಿವಾನಂದ ತಗಡೂರು ಮಾಡ್ತಾರೆ. ಅದ್ ತಕ್ಕಂಗೆ ಎಲ್ಲಾ ಪ್ರಮಾಣ ಪತ್ರಗಳನ್ನು ಕೂಡ ನಮ್ಮ ಅನಂತರಾಮ ಸರ್ ರೆಡಿ ಮಾಡಿದ್ದಾರೆ. ಅನಂತರಾಮ ಸರ್ ಬಗ್ಗೆ ಹೇಳಿ ನಮ್ಗೆ ಅವರು ಚುನಾವಣಾಧಿಕಾರಿ ನೇಮಕ ಮಾಡಿದಾಗ ಒಮ್ಮತವಾಗಿ ಇಲ್ಲ ನಾನು ಮಾಡ್ಕೊಡ್ತೀನಪ್ಪ ಅಂತ ಕೊಟ್ರು. ಅದೇ ರೀತಿ ಯಶಸ್ವಿ ಮಾಡ್ಕೊಟ್ಟಿದ್ದಾರೆ. ಯಾವ್ದು ಯಾವುದೇ ರಾಜ್ಯದಲ್ಲಿ ಯಾವ ಚುನಾವಣಾಧಿಕಾರಿ ಈ ರೀತಿ ಮಾಡಿಲ್ಲ, ಅಷ್ಟು ಪಾರದರ್ಶಕವಾಗಿ ಅದು ಏನ್ ಚುನಾವಣೆ ನಡೀತೋ ಅದೇ ರೀತಿ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ಮೊದಲು ಧನ್ಯವಾದಗಳು, ಅವ್ರ ತಂಡಕ್ಕೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಮತ್ತೆ ಆ ದೊಡ್ಡ ಮನ್ಸು ಮಾಡಿ ಅವ್ರಿಗೆ ಅವ್ರಿಗೆ ಬಂದ್ರೆ ಹಣನ ಅವ್ರ ಆರೋಗ್ಯಕ್ಕೆ ಬಳಸ್ಕೊಂತ ನಾವೆಲ್ಲ ಹೇಳಿದ್ರಿ. ಆದ್ರೂ ಕೂಡ ನಮ್ಮ ಪತ್ರಕರ್ತ ಬೇಕಪ್ಪ ಅಂತ ಹೇಳಿ ಒಂದು ಇಪ್ಪತ್ತೈದು ಇಪ್ಪತ್ತು ಸಾವಿರ ಕೊಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ಫಸ್ಟ್ ಅಂತ ಹೇಳ್ಬಿಟ್ಟು ಅಂತ ಅವ್ರಿಗೊಂದು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಈಗಾಗಲೇ ಕೊಟ್ಟಿದ್ದಾರೆ ಎಲ್ಲಾ ಪತ್ರಕರ್ತರುಗಳು ನನಗೆ ಧನ್ಯವಾದ ಅರ್ಪಿಸ್ತಾ ಇವತ್ತೇನು ಅವ್ರಿಗೆಲ್ರಿಗೂ ನಾನು ಬಂದು ರಾಜ್ಯಾಧ್ಯಕ್ಷರ ಮುಂದೆ ನಮ್ಮ ಮುಂಜಾನೆ ಮುಂದೆ ಕ್ಷಮಾಪಣೆ ಕೇಳುತ್ತಾ ಇನ್ನು ಮುಂದೆ ಎಲ್ಲರನ್ನೂ ಕೂಡ ಒಮ್ಮತವಾಗಿ ತಗೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ.